ಹಾಯ್, ನಮಸ್ತೆ. Mahantesh Gowali, ಕಲಬುರಗಿ. ಕಳೆದ ಒಂದು ಹದಿನೈದರಿಂದ ಇಪ್ಪತ್ತು ದಿವಸದ ಬ್ಯಾಕ್ ಹಿಂದ್ಗಡೆ ಇವರಿಗೆ ನಾನು ಮ್ಯಾಕ್ಸ್ ಜೈಮ ಗೋಲ್ಡ್ ಎಣ್ಣೆ ಕೊಟ್ಟಿದ್ದ ಅಗ್ರಿಕಲ್ಚರ್. ಅಪ್ರಾಕ್ಸಿಮೇಟ್ ಇಪ್ಪತ್ತೈದು ಎಕರೆ, ಹತ್ತು ಎಕರೆ ಹತ್ತಿ, ಹದಿನೈದು ಎಕರೆ ತೊಗರಿ ಅವರಿಗೆ ಪ್ರಾಡಕ್ಟ್ಗಳು ಕೊಟ್ಟು ಹೋಗಿದ್ದೀವಿ ರೀ ನಾವು. ಸೊ ಅದರದ್ದು ಪ್ಲಾಟ್ ವಿಸಿಟಿಂಗ್ ಟೋಟಲ್ ಆಗಿ ಇಪ್ಪತ್ತೈದು ಎಕರೆ ಪ್ಲಾಟ್ ನನ್ನ ಕೈಗದೊಳಗೆ ಕೊಟ್ಟಿದ್ರು ಮಾಡೋಕೆ. ಸೊ ಆ ಪ್ಲಾಟ್ ಯಾವ ರೀತಿ ಬಂದದ, ಯಾವ ರೀತಿ ಇಲ್ಲ, ನೇರ ನೇರವಾಗಿ ಆ ಗಂಡ ಹೆಂಡತಿಗೆ ನಾನು ಇಬ್ಬರು ಕುಂದು ನಿಂತಾರ, ಅವ್ರಿಬ್ರಿಗೆ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಸರ್ ನಮಸ್ಕಾರ,
ನಮಸ್ಕಾರ,
ತಮ್ಮ ಪರಿಚಯ ಮಾಡಿಕೊಡಿ.
ನನ್ನ ಹೆಸರು ಸಿದ್ದಾರಾಮ್ ಬಾಳಕಿ ಅಂತ, ಪ್ರಾಪರ್ ಅಫ್ಜಲ್ಪುರ ಅಫ್ಜಲ್ಪುರ ಜ ತಾಲೂಕು ಶಿವರ ಊರ.
ಹಾಂ,
ಒಂದು ಒಂದು ಹದಿನೈದು ದಿನದ ಹಿಂದೆ
ಒಂದು ನಿಮಿಷ, ನಾನು ಕೇಳ್ದಂಗೆ ಉತ್ತರ ಕೊಡ್ರಿ ನನಗೆ. ನಿಮಗೆ ಏನು ಅನ್ನಿಸ್ತದ ಓಪನ್ ಆಗಿ ಮಾತಾಡಿ.
ಇಲ್ಲ ನಮ್ಮ ಪ್ಲಾಟ್ ಜರ ಚಲೋ ಅನ್ಸ್ಯದ ರೀ, ಹೂವು ಇದ್ರದ್ದು
ಓಕೆ, ಒಂದು ನಿಮಿಷ. ಸೊ ನನ್ನ ಪರಿಚಯ ಹೆಂಗೈತ್ರಿ ನಿಮಗೆ?
ಪರಿಚಯ ಹಿಂಗೆ ರೀ. ಅವರು ಅವರು ಇವರು ಎಣ್ಣೆ ತೊಗೊಂಡು ಹೇಳಿದ್ರು. ನಮ್ಮ ದೋಸ್ತಿದ್ದ ಪುತ್ರು ಕೇಳ್ತಾಳ್ರಿ, ಅವ ನನಗೆ ಹೇಳ್ದ, ನಿಮ್ಮ ಸಾಹೇಬ್ರು ಹೊಂಟಾರ ಎಣ್ಣೆ ಕೊಡ್ತಾರ ಕೇಳಮ್ಮ ನಡಿ ಅಂತೇಳಿ.
ಹಾಂ ಹಾಂ ಹಾಂ
ಅವನೇ ಕರ್ಕೊಂಬಂದಾನ್ರಿ ನಿಮಗೆ ಇಲ್ಲಿಗೆ.
ಹ್ಞೂ ಹಾಂ
ನಾನು ಕರ್ಕೊಂಬಂದಿಲ್ಲ ನಿಮ್ಗೆ. ಅವ ಕರ್ಕೊಂಬಂದು ನೀವು ಪ್ಲಾಟ್ ನೋಡಿ ಎಣ್ಣೆ ಕೊಟ್ರಿ.
ಹಾಂ ಹೊಡೆದ್ರಿ.
ನಾ ಹೊಡೆದೇನಿ ಅದಕ್ಕೆ. ಹೊಡೆದಿನ ನನಗೆ ಸ್ವಲ್ಪ ಫರಕ್ ಅನ್ಸ್ಯಾದ.
ಫರಕ್ ಅಂದ್ರೆ ಏನು ಫರಕ್ ಆಗ್ಲಿಕತ್ತದ ಅದು?
ಫರಕ್ ಅಂದ್ರೆ ಹೊಲ ಜರ ಹೂವು ಸಳ್ಳಿ ಚಲೋ ಬಿಟ್ಟಾರ್ರಿ. ಮೇನ್ ಸಿಡಿ ಹೊಡಿತೈತ್ರಿ ನನ್ನ ಹೊಲ.
ಹಾಂ ಹಾಂ ಹಾಂ
ಇವತ್ತು ಸಿಡಿ ಇಲ್ರಿ ನನಗೆ, ಅದೊಂದು ಫರಕ್ ಆಗ್ಯದ.
ಖುಷಿ ಅದ ರೀ ಮಾಡಿದಕ್ಕೆ.
ಏ ಖುಷಿ ಆಗ್ಯದ ರೀ. ಖುಷಿ ಆದಲ್ಲೇ ಮುಂದೆ ನಾವು ನಿಮ್ಮ ಕೂಡ ಇಂಟರ್ವ್ಯೂ ಕೊಡತ್ತೀವಿ ರೀ, ದುಡ್ಡು ಮಾಡೋದೆ.
ಈಗ ಫಲ ಹೆಂಗದ ರೀ?
ಹ್ಞೂ ಫಲನೂ ಚಲೋ ಕಾಣಿಸ್ಲಿಕತ್ತದ ರೀ.
ಹಾಂ,
ಹ್ಞೂ ಫಲನೂ ಚಲೋ ಬಿಟ್ಟ,
ಮಾಡಕ್ಕೆ ಚಲೋ ಅನ್ಸ್ಲಾಗತ್ತದ.
ಚಲೋ ಅನ್ಸಲ್ಲ.
ಚಳ್ಳಿ
ಸಳ್ಳಿನೂ ಚಲೋ ಬಿಟ್ಟದ ರೀ, ಸಳ್ಳಿನೂ ಚಲೋ ಬಿಟ್ಟದ್ರಿ, ಕಾಯಿನೂ ಚಲೋ ಬಿಟ್ಟದ.
ಹಾಂ
ಇನ್ನು ಕುಡಿನೂ ಆದ್ರ ಮ್ಯಾಗ ಹಾಂ ಹೊಸ ಎಲ್ಲ ನೌತಿ ಆದ್ರಿ ಮ್ಯಾಗ.
ಹಾಂ ಇನ್ನು ಹೊಸ ಕುಡಿ ಹೊಸ ನೌತಿ ಹೊಂಟದ. ಬರೋಬರ. ಈಗ ಸಾಮಾನ್ಯವಾಗಿ ಇಂಥವ್ರು ಎಣ್ಣೆ ನಾವು ತಂದು ಕೊಡ್ಲಿಕ್ಕೆ ಬಂದಾಗ ಒಂದಿಷ್ಟು ಕಮ್ಯುನಿಕೇಷನ್ಸ್ ಗ್ಯಾಪ್ ಆಗಿರ್ತದೆ, ಯಾರೋ ಒಬ್ಬರು ಮಾತುಗಳು ಕೇಳ್ತಿರ್ತಾರೆ, ಕರೆಕ್ಟಾ?
ಹಾಂ ನಡಿವಲ್ರಿ ಇದ್ದಲ್ಲಿ.
ಸೊ ಈಗ ನೀವು ಮಾಡುವಂಥ ತೆರಿಗೆ ನೀವು ಹಳೆಯ ಕಾಲದ ಪದ್ಧತಿಗೆ ಅಂತಂದ್ರೆ ನಾನು ಪೂರಾ ಹಿಂದೆ ಹೋಗಲ್ಲ, ಹೋದ ವರ್ಷದ ಪದ್ಧತಿಗೆ ಈ ವರ್ಷದ ಪದ್ಧತಿಗೆ ಹೆಂಗೆ ಅನಿಸ್ತದ ನನಗೆ?
ಈ ವರ್ಷದ ಪದ್ಧತಿ ಸ್ವಲ್ಪ ಚಲೋ ಅನಿಸಿದ್ರಿ ನನಗೆ.
ಹಾಂ
ಯಾಕಂದ್ರೆ ನಾವು ಮಾಡ್ತಿದ್ದ ಖಾಲಿ ಹೋಗೋದು ಆತಿತ್ತು ನಮ್ಮದು.
ಹಾಂ
ಅರ್ಧ ಹೊಲ ಸಿಡಿನೇ ಹೊಡೆದು ಹೋಗ್ತಿತ್ತು.
ಹಾಂ
ಅಮ್ಮ ಮುಂದಿಂದ ಹೆಂಗೆ ತೊಳೆದ್ರಿ ನಾವು. ಹಂಗಾಗಿ ಕಿಸಿಂದ್ರೆ ಇದು ಇದು ಆಗ್ಯದ. ಇದು ನಂಗೆ ಚಲೋ ಅನಿಸದ. ಸಿಡಿನೂ ಇಲ್ಲ, ಚಳಿನೂ ಚಲೋ ಬಿಟ್ಟದ.
ಹಾಂ
ಮತ್ತು ಈ ವರ್ಷ ಇಟ್ಟಾಗಿ ಮಳೆ ಹೆಚ್ಚದ ರೀ, ಮಂಜು ಹೆಚ್ಚದ, ಇಬ್ಬನಿ ಹೆಚ್ಚದ.
ಹಾಂ
ಉದುರ್ಬೇಕಾಗಿತ್ತು, ಅಷ್ಟೇನು ಉದುರಿಲ್ಲ ಅಂದು.
ಹಾಂ
ಹಂಗೆ ಹೊಲ ಅಂದಾಕರ್ ಸ್ವಲ್ಪ ಉದುರ್ಯದ, ಇಲ್ಲ ಅಂದಲ್ಲ, ಮತ್ತು ಚಲೋ ಉದುರ್ಯದ.
ಬರಾಬರಿ. ಈಗ ಸಾಮಾನ್ಯವಾಗಿ ಕೆಲವೊಂದಿಷ್ಟು ಜನ ಬರ್ತಿರ್ತಾರೆ, ಕರೆಕ್ಟಾ?
ಹ್ಞೂ
ಖಾತಾ ಗೀತಾ ಎಲ್ಲ ಕಟ್ದವ್ರು ಇದ್ದೀರಿ, ಏನು ಮಾಡ್ಬೇಕು ಎಲ್ಲ ಮೇಂಟೆನೆನ್ಸ್ ಮಾಡೀರಿ.
ಹ್ಞೂ ಕಟ್ಟಿದೇವ್ರಿ, ಮ ಅಷ್ಟು ಮೊದಲು ಮಾಡಿದ್ದೇವೆ ರೀ.
ಸೊ ಈಗ ಪಡದ ಪ್ಲಾಟ್ ಡೌನ್ ಅಂದ್ರೆ ಕುಂದ್ರ ಬಿದ್ದಿತ್ತು, ಪಡ ಅಂತೂ ಎದ್ದದ.
ಹ್ಞೂ
ಈಗ ನಾನು ಕೇಳುವಂಥ ಪ್ರಶ್ನೆ ನೇರವಾಗಿ ನಾನು ನಿಮಗೆ ಕೇಳ್ತೇನೆ ರೀ. ಈಗ ನಾವು ಮಾಡಿರುವಂಥ ಪದ್ಧತಿ ನಮ್ಮದು ಸಾವಯವ ಕೃಷಿ ಪದ್ಧತಿ ಆಗ್ತದೆ.
ಹ್ಞೂ ಹ್ಞೂ
ನಾವು ರೋಗ ಗೀಗರ ಯಾವ ಕೊಡೋಂಗಿಲ್ಲ.
ಹ್ಞೂ
ಓಕೆ, ಈಗ ನಾವು ಸಾವಯವ ಕೃಷಿ ಪದ್ಧತಿಗೆ ಅತಿ ಹೆಚ್ಚು ಮಹತ್ವ ಅದನೋ ಅಥವಾ ರಾಸಾಯನಿಕ ಗೊಬ್ಬರಗಳಿಗೆ ಅತಿ ಹೆಚ್ಚು ಮಹತ್ವ ಅದನೋ?
ಇಲ್ಲ, ಸಾವಯವಕ್ಕೆ ಜರ ಮಹತ್ವ ಹೆಚ್ಚಿಗೆ ರೀ.
ಹ್ಞೂ
ಈಗ ಬೆಳೆಯುವ ಜನಸಂಖ್ಯೆದಾಗ ರಾಸಾಯನಿಕ ಭಾಳ ಯೂಸ್ ಮಾಡ್ಲತ್ತಾರ. ಅದರಿಂದ
ಈಗ ನಿಮ್ಮ ಪ್ಲಾಟ್ ಯಾರಾದ್ರೂ ಬಂದು ನೋಡಿ ಹೋಗಿರ್ಬೇಕನ್ನಲ್ಲ ಇಲ್ಲಿಯವರೆಗೂ?
ಇಲ್ಲ, ಯಾರೋ ಬಂದಿಲ್ಲ, ಇನ್ನು ಒಳಗದ ರೀ. ನಾವು ಯಾರಿಗೆ ತರಿಸಿಲ್ಲ, ನಾವು ಏನು ಮಾಡಿಲ್ಲ.
ಹಾಂ, ಈಗ ನೀವು ತಗೊಳ್ಳೋ ಮುಂದೆ ನಿಮ್ಮ ಅಣ್ಣ ತಮ್ಮ ಎಲ್ಲರೂ ಇದ್ದರು, ನಿಮ್ಮ ತಮ್ಮದರು ಯಾರು ಇದ್ದರು, ಅವರ ಅಭಿಪ್ರಾಯ ಹೆಂಗದ ರೀ?
ಹಾಂ, ಎಲ್ಲರೂ ಹ್ಞೂ ನಮ್ಮ ತಮ್ಮದಾರ ಇಬ್ಬರು ಇದ್ರು. ಇಲ್ಲ, ಚಲೋ ಆಗ್ಯದ ತಳ್ಯಾರ ಅವರು, ಚಲೋ ಆಗ್ಯದ ಪ್ಲಾಟ್ ಚಲೋ ಆಗ್ಯದ.
ಚಲೋ ಆಗ್ಯದ ಅಂತ ಹೇಳ್ಯಾರ. ಈಗ ನಾ ನಿಮಗೆ ಏನೆಲ್ಲ ಕೇಳಾಗತ್ತೆ.
ಇಲ್ಲಿ ತನಕ ಕೀಡಿನೂ ಕಾಣಿಸಿಲ್ಲ ರೀ. ಕೀಡಿದಂತೂ ನೀವು ಕೊಟ್ಟಿಲ್ಲ ಭರವಸೆ.
ಹ್ಞೂ ಓಕೆ, ಇಲ್ಲಿ ತನಕ ನಾ ಏನೇ ನಿಮಗೆ ಕೇಳಿದ್ದು ಕಲಿಸಿಕೊಟ್ಟಿದ್ದಲ್ಲ, ಇದು ಒಪ್ಕೊಂತೀರ?
ಈ ಕೀಡಿ ಕಾಣಿಸ್ಲಕತ್ತಾನೆ ಇದ್ರಾಗ. ಈಗ ನಾಳೆ ನಾಡ್ದ ಹೊಡಿಬೇಕು. ಹ್ಞೂ ಹ್ಞೂ ಹ್ಞೂ
ಮುಂದಿನ ಪ್ಲಾಟ್ಗಳು ನೀವೇನು ಮಾಡ್ಬೇಕಂತೀರ, ಏನಂತೀರಿ ಮುಂದೆ ಬೆಳೆಗಳಿಗೆ?
ಇಲ್ಲ, ಮುಂದೆ ಮಾಡ್ಬೇಕಾದ್ರೆ ಈ ಸದ ಮಾ ಈ ಗೋಧಿ ಹಾಕೋರು ಅದಕ್ಕೆ ಗೋಧಿ ಇದು ಮಾಡಿದೇವ್ರಿ. ಇದು ಪ್ಲಾಟಿಂದ ನೋಡಿ ಅದು ಗೋಧಿ ಬಿತ್ತಬೇಕಂತೇಳಿ ನಿಮ್ಮ ಎಣ್ಣೆ ತೊಗೊಂಡು ಅದು ಗೋಧಿ ಮಾಡಿ ನೋಡ್ಬೇಕಂತೇಳಿ ಅದು ಬಿಟ್ಟಿದ್ದೇವೆ ರೀ.
ಸರಿ,
ನಾನು ಇನ್ನೂ ಮೂರು ಎಕರೆ ಹೊಲ ಉಳ್ದ್ರಿ ಅಂತಿಲ್ಲಿ.
ಓಕೆ. ಇಲ್ಲಿ ನಾನು ಅಮ್ಮ ನಿಮಗೂ ನಾನು ಕೇಳ್ತೇನೆ ರೀ, ನಾವು ವಿಡಿಯೋ ಮಾಡಾಕತ್ತೀವಿ ಅಂತ ಹೇಳಿ ನಾವು ನಿಮಗೆ ಮಾತು ಕೇಳಾಕತ್ತಿಲ್ಲ. ನಾನು ಸಾಮಾನ್ಯವಾಗಿ ಪ್ರಜೆಯಾಗಿ ನಾನು ಅಂದ್ರೆ ನಾನು ಒಬ್ಬ ಒಕ್ಕಲಿಗಾಗಿ ನಾ ಕೇಳ್ಬೇಕಾಗ್ತದೆ ನಿಮಗೆ. ಒಕ್ಕಲಿಗೆ ಒಕ್ಕಲಿಗರು ಎಂದೂ ಸುಳ್ಳು ಹೇಳಲ್ಲ, ಕರೆಕ್ಟಾ?
ಹಂಗಂಗೆ ಸುಳ್ಳು ಹೇಳಕ್ ಬರ್ತದೆ ಹೇಳಿ.
ಈಗ ಸಮಸ್ಯೆ ಏನದಪ್ಪ ಅಂತಂದ್ರೆ, ಮಾಡಿದಂಥ ರೈತರು ಬಾಯಿ ಬಿಡಂಗಿಲ್ಲ, ನಾವು ಮಾಡಿ ಹೋಮ ಸೈಲೆಂಟ್ ಕೂಡ್ತಾರೆ.
ಹ್ಞೂ ಹ್ಞೂ
ಬಟ್ ನಿಮ್ಮ ಅಭಿಪ್ರಾಯದ ಪ್ರಕಾರ ನೀವು ವೈಫ್ ಇರ್ತೀರಿ, ಸರ್ ಅವ್ರು ಏನು ಮಾಡ್ತಿರ್ತಾರೆ ನಿಮಗೇನೂ ಗೊತ್ತಿರಲ್ಲ.
ಹ್ಞೂ
ಆದರೂ ನಾನು ನಿಮಗೊಂದು ಪ್ರಶ್ನೆ ಕೇಳಬೇಕು, ಒಂದು ರೀತಿಯಲ್ಲಿ ಕೇಳಬಾರ್ದು, ಆದರೂ ನಾನು ಒಂದು ಪ್ರಶ್ನೆ ಕೇಳ್ತೀನಿ.
ಹಾಂ ಕೇಳಿ.
ನೀವು ಹೊಲಕ್ಕೆ ಹಮೇಶಾ ಬರ್ತೀರಿ, ಕರೆಕ್ಟಾ?
ಹಾಂ ಹಾಂ
ಈ ಮೊದಲಿನ ಪ್ಲಾಟಿಗೆ ಈಗಿನ ಪ್ಲಾಟಿಗೆ ಏನಾದರೂ ವ್ಯತ್ಯಾಸ ನಿಮಗೆ ಏನಾದರೂ ಅನಿಸಿದ್ದು ಏನಾದರೂ ಭಾವನೆಗಳು ಅದಾವ್ರಿ?
ಡಿಫ್ರೆನ್ಸ್ ಅದ ರೀ ಅವಾಗಿನ್ಕಿನ ಇವಾಗ ಸ್ವಲ್ಪ ಎತ್ತರಕ್ಕೂ ಅದ ರೀ, ಬೆಳೆನೂ ಚಲೋ ಅದ ರೀ,
ಹಾಂ ಹಾಂ ಖುಷಿ ಅದ ರೀ ಮಾಡಿದಕ್ಕೆ ಸರ್?
ಒಳ್ಳೆ ರೀತಿನೇ ಅದ ರೀ. ಹಾಂ
ಒಂದು ಕೆಲಸ ವಜ್ಜಿ ತೊಗೊಂಡಿದ್ದ ಕೆಲಸ ನಿಮಗೆ ಖುಷಿ ಅದ.
ಹಾಂ.
ಓಕೆ, thank you. ನಾನು ಇಷ್ಟೇ ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಇದನ್ನೆಲ್ಲ ಯಾರೆಲ್ಲ ನೋಡಾಕತ್ತೀರಿ, ಸಮಸ್ತ ಕರ್ನಾಟಕ ಜನತೆಗೆ ನಾವು ಹೇಳುವಂಥದ್ದು ಒಂದು, ಸರ್ ನೂರು ರೂಪಾಯಿ ಜಾಸ್ತಿ ಹೋಗಲ್ಲಕ್ಕ, ಸಾವಯವ ಕೃಷಿ ಮಾಡಿರಿ. ಅಥವಾ ನೀವೇನು ಅಗ್ರಿಕಲ್ಚರ್ದಾಗ ಹೋಗಿ ನೀವು ಒಂದಿಷ್ಟು ಬೇರೆ ಬೇರೆ ತೊಗೊಂಬರ್ತೀರಿ, ತೊಗೊಂಡು ಬರ್ರಿ, ನಾ ಬೇಡ ಅನ್ನಲ್ಲ. ಅವ್ರಿಗೆ ಹೇಳ್ರಿ, ಸರ್ ಇನ್ನೊಂದು ನೂರು ರೂಪಾಯಿ ಹೆಚ್ಚಿಗೆ ತೊಗೋರಿ, ಸ್ವಲ್ಪ ಕ್ವಾಲಿಟಿ ಇದ್ದಿದ್ದು ಕೊಡ್ರಿ. ಯಾಕೆ ಅಂತ ಹೇಳೋದು ಬಂದಾಗ ಬೇಗ ಇಪ್ಪತ್ತು ಸರ್ತಿ ಈಗ ಒಂದು ಸರ್ತಿ ಕೀಡಿ ಎಣ್ಣೆ ತಂದಿರ್ತೀರಿ, ಹೋಗಿರಲ್ಲ, ಮತ್ತೆ ದಿಗ್ದಿಗೆ ಓಡೋತ್ರಿ. ಅವ್ರು ಹೇಳಿದ್ರೆ ಮತ್ತೆ ದಿಗ್ದಿಗೆ ಓಡೋತ್ರಿ. ಈ ದಂಧ ಮಾಡಬೇಡ್ರಿ. ಅವ್ರು ಹೇಳ್ರಿ ಕಡ ಖಂಡಿತ, ಅವ್ರಿಗೆ ಗೊತ್ತಿರ್ತದೆ ಏನು ಮಾಡಬೇಕು ಏನಿಲ್ಲ, ಅವ್ರಿಗೂ ಸ್ವಲ್ಪ ಗೊತ್ತಿರ್ತದೆ, ಚಲೋನೇ ಗೊತ್ತಿರ್ತದೆ. ಮತ್ತೆ ಆದರೂ ಕೂಡ ನಮ್ಮ ಕರ್ತವ್ಯ ಏನದ, ನನ್ನ ಫಡ ಚಂದ ಆಗ್ಬೇಕಾಗ್ಯದ ಅಷ್ಟೇ. ಮಾಲ್ ಯಾವ್ದಾಗ ಬರ್ಲಿಕ್ಕೆ ಸರ್, ಮಾಲ್ ಕರೆಕ್ಟ್ ಬರ್ಬೇಕು, ಮೈನ್ ಫಡ ಕ್ಲಿಯರ್ ಬರಬೇಕು.
ಹ್ಞೂ
ದುಡ್ದಿದ್ದಕ್ಕೆ ತಕ್ಕಂಗೆ ಅಲ್ಲಿ ಮಾಲ್ ಬಂದ್ರೆ ಅದು ಮನುಷ್ಯ ಖುಷಿ. ಅದ್ರ ಸಲುವಾಗಿ ಹೇಳ್ತೀನಿ, ಕೊಡಾಕಲ್ಲ ಅವ್ರಿಗೆ ಹೇಳ್ರಿ, ಚಲೋ ಇದ್ದಿದ್ದು ಕೊಡಪ್ಪ, ಶಂಬರ್ ರೂಪಾಯಿ ಹೆಚ್ಚಿಗೆ ತಗೋಕಲ್ಲ. ಯಾಕ ಮನುಷ್ಯ ಬೇರೆ ತಿಳಿದು ಬಿಡ್ತದೆ, ಇವ ಮನುಷ್ಯ ಬೇರೆನೇನೋ ಅನ್ಸ ಅನಿಸ್ತದ.
ಹ್ಞೂ
ನೋಡ್ರಿ ಜರ ಕುಡ್ರಿ ನೋಡ್ರಿ ಕುಡ್ರಿ ಅಂತಂದ್ರಲ್ಲ, ಬರೋಬ್ಬರಿ ಟೋಪಿ ಹಾಕ್ತಾರೆ. ಈ ದಂಧ ಮಾಡ್ಲಕ್ಕೆ ಹೋಗ್ಬೇಡ್ರಿ, ದಯಮಾಡಿ ಹೇಳ್ರಿ ಅವ್ರಿಗೆ, ಕಡ ಖಂಡಿತವಾಗಿ ಹೇಳ್ರಿ. ಆ್ಯಂಡ್ ಇನ್ನೂ ಒಂದು ವಿಚಾರ, ಈಗ ಏನು ನಾನು ಕಳೆದ ವಿಡಿಯೋಲ್ಲೂ ನಾನು ಹೇಳಕತ್ತೀನಿ, ಈಗ ಏನು ರೋಗರ್ ತೊಗೊಂಡು ಬರ್ತೀರಿ, ಕೀಡಿ ಎಣ್ಣೆ ಅಂತ ಹೇಳಿ ತರ್ತೀರಿ, ಏನೋ ಸಮ್ಟೈಮ್ಸ್ ಇಶ್ಯೂಸ್ಗಳು ಭಾಳಷ್ಟು ಆಗ್ಲಾಗತ್ತಾವ. ಯಾಕಪ್ಪ ಅಂತಂದ್ರೆ ಸೊ ಕೆಮಿಕಲ್ ಜೀವ ಹೋಗುವಂಥ ಚಾನ್ಸಸ್ ಅದ. ಸೊ ದಯಮಾಡಿ ಯಾರೇ ತಂದು ನೀವು ಹೊಡೆಯೋ ಟೈಮಿಗೆ ಸ್ವಲ್ಪ ಸೇಫ್ಟಿಲಿಂದ ಮಾಡ್ಕೊಳ್ರಿ. ಆ್ಯಂಡ್ ಅಂಥವು ಏನಾದರೂ ಪ್ರಾಡಕ್ಟ್ಸ್ಗಳು ಇದ್ದವಪ್ಪ ಅಂದ್ರೆ ಮನೆ ಒಳಗೆ ಇಡಬೇಡ್ರಿ. ಯಾಕೆ ಮಕ್ಕಳಿಗೆ ಜೀವಕ್ಕೆ ತೊಂದರೆ ಆಗ್ಲಾಗತ್ತದ. ಬೆಳಗ್ಗೆ ನನ್ನ ಒಂದು ಕೇಸ್ ಬಂದದ, ಇದು ಈಗ ಆಲ್ರೆಡಿ ಕಂಪ್ಲೀಟ. ಸೊ ಈ ಮಾತನ್ನು ನಾನು ಹೇಳಾಕತ್ತೀನಿ. ರಾಸಾಯನಿಕ ಗೊಬ್ಬರ ಅಂತ ಬಂದಾಗ ರಾಸಾಯನಿಕ it's a chemical. So ಅದ್ರ ಬಗ್ಗೆ ಅದ ಗಮನ ಇಟ್ಕೊಳ್ರಿ. ಆ್ಯಂಡ್ ಮನೆಗೆ ಹೋಗೋ ಟೈಮಿಗೆ ಆದ್ರೂ ಸ್ವಲ್ಪ ಸ್ವಚ್ಛವಾಗಿ ನೀಟಾಗಿ ಹೋಗ್ರಿ. ತೊಗರಿ ಪಡ ಮುಗಿಯತನ ಯಾಕೆ ಯಾವ ಕೆಮಿಕಲ್ ಯಾವ ಟೈಮಿಗೆ ರಿವರ್ಸ್ ಹೊಡಿತದ ಹೇಳಕ್ಕೆ ಬರಲ್ಲ. ದಯಮಾಡಿ ಹೇಳಕತ್ತೀನಿ, ಸ್ವಲ್ಪ ಮನೆಗೆ ಹೋದಾಗ ನೀಟಾಗಿ ಹೋಗ್ರಿ. ಯಾಕೆ ಬೆಳಗ್ಗೆ ಈ ಥರದ ಒಂದು ಕಂಪ್ಲೇಂಟ್ ಅದ್ರ ಸಲುವಾಗಿ ನಾ ಈ ಮುನ್ನೆಚ್ಚರಿಕೆ ಕ್ರಮ ಎಲ್ಲ ರೈತರಿಗೆ ಹೇಳಕತ್ತೀನಿ. ನೀವು ಮಾಡಿರಿ ಬಿಡ್ರಿ, ನಿಮ್ಮ ಕಡೆ ಬಿಟ್ಟು ಅಂತದ್ದು ಹೇಳೋ ಕರ್ತವ್ಯ ಅದ, ನಾನು ಹೇಳಕತ್ತೀನಿ ನಾನು ಅಷ್ಟೇ. ನಾಳೆ ಏನು ಅನಿಸ್ತದ ಆದಂಥವು ಒಬ್ಬರ್ಲಿಂದ ಲೈಫ್ ಹಾಳಾಗೋದು ಬೇಡ. ಮಕ್ಕಳಂತೇಳಿ ಓಡ್ ಬರ್ತಾವ, ಚೂ ಮನ್ಯಾಗ ಹೆಣ್ಮಕ್ಳು ಅಂತೇಳಿ ಬರ್ತಾವ, ಯಾರೋ ಒಬ್ರು ಬಂದು ಹೊಲ್ದಾಗ ನೋಡಕ್ಕೆ ಹೋಗ್ತಾವ, ಸಂಡಸ್ಕಂತೇಳಿ ಹೋಗ್ತಾವ. ಸೊ ಈ ಥರ ಸಮಸ್ಯೆಗಳು ಭಾಳಷ್ಟು ಆಗ್ಲಾಗತ್ತಾವ. ಆ್ಯಂಡ್ ಎಸ್ಪೆಷಲಿ ಈ ವರ್ಷ ಮಳೆ ಜಾಸ್ತಿ ಆಗಿ ಭೂಮಿ ಭಯಂಕರ ಹಸಿ ಅವ. ನೀವು ಏನೇ ಕೊಟ್ಟರು ಕೂಡ ಸಟ್ನ ತಗೋತಾವ ಭೂಮಿ, ಬೆಳೆಗಳಿಗೆ ಸಡನ್ನಾಗಿ ಎಫೆಕ್ಟ್ ಆಗ್ತಾವೆ.
ಹ್ಞೂ
ಸೊ ಆ ಸಲುವಾಗಿ ಕರೆಕ್ಟ್ ಮಾಡಿರಿ ಸರ್, ಅಷ್ಟೇ ನಮ್ಮ ಉದ್ದೇಶ, ಮತ್ತೇನಿಲ್ಲ. ಸೊ ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ sir. Thank you, thank you so much sir.
thank